ಬೆಳಗಾಂನಲ್ಲಿ ಸಂವಿಧಾನವನ್ನು ರಕ್ಷಣೆ ಮಾಡಿ ಬೆಲೆ ಏರಿಕೆಯಿಂದ ಆಗ್ತಾ ಇರೋಂಥ ಜನಗಳಿಗೆ ತೊಂದರೆ ಆಗ್ತಾ ಇರೋದನ್ನ ಜಾಗೃತಿ ಮೂಡಿಸಲು ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ನಾನು, ಮುಖ್ಯಮಂತ್ರಿಗಳು, ಸುರ್ಜೇವಾಲ ಅವರು ಎಲ್ಲ ಮಾಡ್ತಾ ಇದ್ದೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇದು ಮಾಡಬೇಕು ಅಂತ ಹೇಳಿ ಕೆಲವು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೇವೆ. ಬಿಜೆಪಿಯವರು ಅವ್ರ ಆಕ್ರೋಶ, ಹೋರಾಟ ಕೇಂದ್ರ ಸರ್ಕಾರದ ಮೇಲೆ ಇರಬೇಕು, ಅವ್ರ ಪಾರ್ಟಿಯವ್ರ ಮೇಲೆ. ಯಾಕೆಂದ್ರೆ ಆ ಬೆಲೆ ಏರಿಕೆಯಿಂದನೇ ಇವತ್ತೆಲ್ಲ ಬೆಲೆ ಏರಿಕೆ ಆಗಿರೋದು, ಅವ್ರು ಮಾಡುವಂತ ಬೆಲೆ ಏರಿಕೆಯಿಂದ. ಅದರಿಂದ ಅವ್ರ ಆಕ್ರೋಶ ಅವ್ರ ಮೇಲೆ ವ್ಯಕ್ತಪಡಿಸಬೇಕು ಅಂತ ಹೇಳಿ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ.
ಸರ್, ಮಂಗಳಸೂತ್ರ ವಿಚಾರದಲ್ಲಿ ಬಿಜೆಪಿ ನಿಮ್ಮ ಮೇಲೆ ಆರೋಪ ಮಾಡಿತ್ತು. ಈಗ ರೈಲ್ವೆ ಇಲಾಖೆ ಎಕ್ಸಾಮ್ ಅಲ್ಲಿ ಅವ್ರ ಹಾಲ್ ಟಿಕೆಟ್ ಅಲ್ಲಿ ಹಾಕಿದ್ದಾರೆ, ಜನಿವಾರ ಮಂಗಳಸೂತ್ರ ಏನು ಹಾಕಂಗಿಲ್ಲ ಅಂತ.
ಇಲ್ಲ, ಅವರು ಹಾಲ್ ಟಿಕೆಟ್ ಅಲ್ಲೇ ಹಾಕ್ಬಿಟ್ಟಿದ್ದಾರೆ ಸರ್.
ನಾವು ಹೇಳ್ತಾ ಇದೀವಲ್ಲ, ಧಾರ್ಮಿಕವಾಗಿ ಮಂಗಲಸೂತ್ರ ಇರ್ಬೋದು, ಜನಿವಾರ ಇರ್ಬೋದು, ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಆ ಸಂಪ್ರದಾಯ ಧರ್ಮದಲ್ಲಿ ಇರುವಂತದ್ನೆಲ್ಲ ತೆಗಿಯಂಥದ್ದು ಸರಿ ಇಲ್ಲ. ಅವರು ಹೇಳೋದು ಒಂದು, ಅವ್ರ ಮುಖವಾಡನೇ ಬೇರೆ, ಬಿಜೆಪಿಯವರ ಮುಖವಾಡನೇ ಬೇರೆ ಮಾತಾಡೋದು. ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಯಾವುದೇ ಆದಂತ ಧಾರ್ಮಿಕವಾದಂತ ಕೆಲವು ವಿಚಾರಗಳು, ಈಗ ಕಿವಿಯಲ್ಲಿ ಓಲೆ ಇರ್ತದೆ, ಮೂಗ್ಬತ್ತಿ ಇರ್ತದೆ, ಬಟ್ಟಿ ಇರ್ತದೆ, ತಾಲಿ ಇರ್ತದೆ, ಮಂಗಳಸೂತ್ರ ಇರ್ತದೆ, ಆಮೇಲೆ ಜನಿವಾರ ಇರ್ತದೆ, ಉಡ್ದಾರ ಇರ್ತದೆ. ಈಗ ಚೆಕ್ ಮಾಡಲಿ, ಚೆಕ್ ಮಾಡೋದು ತಪ್ಪಲ್ಲ. ಹಿಂದೆ ಕೆಲವು ಘಟನೆಗಳು ಈ ಸ್ಮಾಲ್ ಡಿವೈಸ್ ನ ಕಿವಿಗೆ ಹಾಕೊಂಡಿರ್ತಾರೆ ಅನ್ನೋದೆಲ್ಲ ಕೂಡ ಕೆಲವಿದೆ. ಅದು ಇದು ಸರಿ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಇದನ್ನ ವಾಪಸ್ ತಗೋಬೇಕು. ಈ ಧರ್ಮದ ಆಚರಣೆ ವಿಚಾರದಲ್ಲಿ ಏನು ಇದನ್ನ ಜನಿವಾರ ತೆಗೀರಿ ಅಂತ ಹೇಳ್ತಾ ಇದ್ದಾರೆ, ಇದನ್ನ ಜನನೇ ಆಕ್ರೋಶವನ್ನ ವ್ಯಕ್ತಪಡಿಸಬೇಕು, ಇದನ್ನ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾರೆ.